Jamiyyathul Falah Mangaluru ನಗರ ಪಾಲಿಕೆ ಘಟಕದ ವತಿಯಿಂದ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮತ್ತು JF career care ಫಂಡ್ಗೆ ಕಂಕನಾಡಿಯ ಜಮಾಯತುಲ್ ಫಲಾಹ ಸಭಾಂಗಣದಲ್ಲಿ ಚಾಲನೆ ನೀಡಲಾಯಿತು.
ಜಮಿಯತುಲ್ ಫಲಾಹ್ ಮಂಗಳೂರು ನಗರ ಪಾಲಿಕೆ ಘಟಕದ ವತಿಯಿಂದ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮತ್ತು JF career care ಫಂಡ್ಗೆ ಚಾಲನೆ ನೀಡುವ ಕಾರ್ಯಕ್ರಮವು ನಗರದ ಕಂಕನಾಡಿಯಲ್ಲಿರುವ ಜಮಿಯತುಲ್ ಫಲಾಹ್ ಸಭಾಂಗಣದಲ್ಲಿ ಶನಿವಾರ ನಡೆಯಿತು. ಜೆಎಫ್ ನಗರದ ಘಟಕದ ಕೋಶಾಧಿಕಾರಿ ಇಮ್ತಿಯಾಜ್ ಖತೀಬ್ ಸ್ವಾಗತಿಸಿದರು.
Janab Haji Sheikh Karnere, MD, Expertise Group of Companies, Kingdom of Saudi Arabia ಅವರನ್ನು ಹೃದಯಪೂರ್ವಕವಾಗಿ ಒಂದೇ ಮಾತಿನಿಂದ ನಾನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ.
JF career care ಫಂಡ್ಗೆ ಚಾಲನೆ ನೀಡಿ ಮಾತನಾಡಿದ ಉದ್ಯಮಿ ಹಾಜಿ ರಿಯಾಜ್ ಬಾವಾ, ಅನೇಕರಿಗೆ ಕಲಿಯಲು ಆಸಕ್ತಿ ಇದೆ, ಆದರೆ ಆರ್ಥಿಕ ಸಮಸ್ಯೆಯಿಂದ ಅದು ಸಾಧ್ಯವಾಗುತ್ತಿಲ್ಲ. ಅಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಸಲುವಾಗಿ ಈ ಫಂಡ್ ಆರಂಭಿಸಲಾಗಿದೆ. ಇದರ ಪ್ರಯೋಜನ ಪಡೆಯುವ ವಿದ್ಯಾರ್ಥಿಗಳು ಸ್ವ ಉದ್ಯೋಗ ಅಥವಾ ಉದ್ಯಮಿಗಳಾಗಿ ಸಾಧಿಸಿ ತೋರಿಸಬೇಕು ಎಂದು ಕರೆಯನ್ನು ನೀಡಿದರು.
Your hard work and dedication, earning this scholarship shows your potential and is a reward for your efforts. But it is just the beginning of your journey. Success is not a single destination, it is a continuous path. Along the way, you will face challenges, embrace them as they will help you grow and become stronger. Always aim for excellence and never stop learning. Use every opportunity to gain knowledge and experience. This scholarship is more than just financial help, it is an investment in your future. Use this chance to connect with others, seek guidance and learn from mentors and peers.
Expertise group of ಕಂಪನೀಸ್ನ ಆಡಳಿತ ನಿರ್ದೇಶಕ ಹಾಜಿ ಶೇಖರ್ ನೀರೆ ಮಾತನಾಡಿ, ಶಿಕ್ಷಣವು ಎಲ್ಲ ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತದೆ. ಪ್ರತಿಯೊಬ್ಬರ ಭವಿಷ್ಯವನ್ನು ಶಿಕ್ಷಣ ನಿರ್ಧರಿಸಲಿದೆ. ಶಿಕ್ಷಣವನ್ನ ಧನಾತ್ಮಕವಾಗಿ ಬಳಸಿಕೊಂಡು ಸಮಾಜಕ್ಕೆ ಮಾದರಿ ಆಗಬೇಕು ಎಂದು ಹೇಳಿದರು.
ಆದಷ್ಟು ಜನರಿಗೆ ಸಹಾಯ ಮಾಡಿ ಅದನ್ನು ಅವರು ಕಲಿಯುವ ಹಾಗೆ ನಾವು ಮಾಡ್ತೇವೆ, ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಇನ್ಶಾಲ್ಲ. ಅದಕ್ಕೆ ನಾನು ಹೇಳುದು, ಈಗ ನೀವೆಲ್ಲ ಈ ಇದಕ್ಕೆ ಹೆಂಗಸರು, ಹುಡುಗಿಯರು ಮತ್ತು ಹುಡುಗರು, ನಿಮಗೆ ನಾವು ಪ್ರೋತ್ಸಾಹಿಸುವಾಗ ನೀವು ಸ್ಪೆಷಲಿ ಹುಡುಗಿಯರು ಏನಂದರೆ ನಾವು ಪ್ರೋತ್ಸಾಹಿಸಿ ನೀವು ಮತ್ತೆ ಎಲ್ಲ ಕಲಿತ ನಂತರ ನೀವು ಹೇಳಬಾರ್ದು, ನಾನು ಮದುವೆ ಆಗಿ ನಾನು ಇನ್ನು ನನಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ನೀವು ಕೆಲಸ ಮಾಡಬೇಕು, ಮತ್ತು ನೀವು ಸಹ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ನಿಮಗೆ ಉದ್ಯೋಗ ಸಿಗ್ತದೆ. ಅದನ್ನು ನೀವು ಫಸ್ಟಿಗೆ ನೀವು ಮದುವೆ ಆಗುವ ಮುಂಚೆವೇ ಕಂಡೀಷನ್ ಇಟ್ಟು ಆಗಬೇಕು. ಅದರಲ್ಲಿ ಏನು ಅದು ಹರಾಮ್ ಏನು ಅಲ್ಲ ಕೆಲಸ ಮಾಡುವುದು. ನಮ್ಮ ಖತೀಜಾ ರಲಿಯಲ್ಲಾಹು ಅನ್ಹಾ, she was a very big business man, business woman. ಹಾಗೆ ನೀವೆಲ್ಲ ಅದನ್ನು ಮಾಡಿ ನಮ್ಮ ಹುಡುಗರು ಸಹ ಕಲ್ತದನ್ನು ಪ್ರಯೋಜನವಾಗಿ ಉಪಯೋಗಿಸಬೇಕು. ಅದಕ್ಕೆ ಈಗ ಇಂಡಿಯಾದಲ್ಲಿ ಉದ್ಯೋಗ ಬಹಳ ಹೆಚ್ಚಾಗ್ತಾ ಉಂಟು ಕಲಿತವರಿಗೆ, ಇದು ಎಡ್ಯುಕೇಷನ್ ಇದ್ದವರಿಗೆ. ಎಡ್ಯುಕೇಷನ್ ಇಲ್ಲದೆ ಏನೂ ಆಗುವುದಿಲ್ಲ.
ಜಮಿಯತುಲ್ ಫಲಾಹ್ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾಧ್ಯಕ್ಷ ಕೆಕೆ ಶಾಹುಲ್ ಹಮೀದ್ ಮಾತನಾಡಿ, ಜೆಎಫ್ 14 ಘಟಕಗಳನ್ನು ಹೊಂದಿದೆ. ಈ ಪೈಕಿ ಮಂಗಳೂರು ನಗರ ಘಟಕವು ಅತ್ಯಂತ ಕ್ರಿಯಾಶೀಲವಾಗಿದೆ. ನಾನು ಕೂಡ ಜೆಎಫ್ ಫಲಾನುಭವಿ. ಕಠಿಣ ಪರಿಶ್ರಮದಿಂದ ನಾನು ಇದೀಗ ಜಿಲ್ಲಾ ಘಟಕದ ಜವಾಬ್ದಾರಿ ವಹಿಸಿಕೊಂಡಿರುವೆ. ಹಾಗಾಗಿ ವಿದ್ಯಾರ್ಥಿಗಳು ಎದೆಗುಂದದೆ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮ ಸಾಮರ್ಥ್ಯವನ್ನ ತೋರಬೇಕು ಎಂದು ಹೇಳಿದರು.
ಬೈಂದೂರಿನವರೆಗೆ 14 ಘಟಕಗಳು ಇವೆ. ಈ 14 ಘಟಕಗಳ ಪೈಕಿ ಅತ್ಯಂತ ಕ್ರಿಯಾತ್ಮಕವಾಗಿ ಮತ್ತು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ ಮತ್ತು ಅರ್ಹರಿಗೆ ದೊಡ್ಡ ಮಟ್ಟದ ಸಹಾಯವನ್ನು ಮಾಡುವಂಥ ಒಂದು ಘಟಕ ಅಂತ ಹೇಳಿದರೆ ಅದು ಮಂಗಳೂರು ನಗರ ಘಟಕ. ಕಳೆದ ಅನೇಕ ವರ್ಷಗಳಿಂದ ಮನೆ ಇಲ್ಲದವರಿಗೆ ಮನೆಯನ್ನು ಕಟ್ಟಿಕೊಡುವಂಥದ್ದು, ನೂರಾರು ಡಯಾಲಿಸಿಸ್ ರೋಗಿಗಳಿಗೆ ಅವರ ಶುಶ್ರೂಷೆಗೆ ಹಣ ಇಲ್ಲದಿದ್ದಾಗ ಅವರು ಕೊಡಬೇಕಾದ ಮೊತ್ತವನ್ನು ಪ್ರತಿ ತಿಂಗಳು ಅವರಿಗೆ ಪಾವತಿ ಮಾಡುವಂಥದ್ದು, ಯಾರೆಲ್ಲ ಕಲಿಯುವ ಇಚ್ಛೆಯಿಂದ ಸಾಧನೆ ಮಾಡಬೇಕು ಎಂಬ ದುಡ್ಡಿನ ಅಡಚಣೆ ಆದಾಗ ಯಾರೆಲ್ಲ ಸಂಪರ್ಕಿಸ್ತಾರೋ ಅಂಥವರಿಗೆ ವಿಶೇಷವಾಗಿ ಹಣಕಾಸಿನ ಸಹಾಯ ಮಾಡಿ ಅವರ ಕಲಿಕೆಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಜಮಿಯ್ಯತುಲ್ ಫಲಾಹ್ ನಗರ ಘಟಕ ಕೆಲಸ ಮಾಡ್ತಾ ಬರ್ತಾ ಇದೆ.
ಅನಿವಾಸಿ ಭಾರತೀಯ ಘಟಕದ ಮಾಜಿ ಅಮೀರ್ ಶಾಹುಲ್ ಹಮೀದ್ ತಂಗಳ್ ಮಾತನಾಡಿದರು. ಅಧ್ಯಕ್ಷತೆ ವಹಿಸಿದ್ದ ನಗರ ಪಾಲಿಕೆ ಘಟಕದ ಅಧ್ಯಕ್ಷ ಬಿಎಸ್ ಮೊಹಮ್ಮದ್ ಬಶೀರ್ ಮಾತನಾಡಿ, ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಂಸ್ಥೆಯು ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಅದರೊಂದಿಗೆ ಅನೇಕ ಸಾಮಾಜಿಕ ಯೋಜನೆಗಳನ್ನು ಕಾರ್ಯಗತಗೊಳಿಸುತ್ತಿದೆ. ಇದೀಗ ನಗರದಲ್ಲಿ ಮಹಿಳಾ ಹಾಸ್ಟೆಲ್ ನಿರ್ಮಿಸುವ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ ಎಂದು ಹೇಳಿದರು.
ಕಳೆದ 37 ವರ್ಷದಿಂದ ಈ ಸಂಸ್ಥೆಯನ್ನು ಬೆಳೆಸ್ತಾ ಬಂದಿದ್ದೇವೆ. 37 ವರ್ಷಕ್ಕಿಂತ ಮುಂಚೆ ಹೆಣ್ಮಕ್ಳು ಯಾರೂ ಕಲೀಲಿಕ್ಕೆ ಹೋಗ್ತಿರ್ಲಿಲ್ಲ. ಜಾಸ್ತಿ ಅಂದರೆ ಹೆಚ್ಚಂದರೆ SLCವರೆಗೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಮುಸ್ಲಿಮ್ಸ್ ಹುಡುಗಿಯರು. ಆ ಸಮಯದಲ್ಲಿ ನಾವು ಪ್ರೋತ್ಸಾಹಧನವನ್ನು ಕೊಟ್ಟು ನಮ್ಮ ಹೆಣ್ಮಕ್ಳು ಮುಂದೆ ಬರಬೇಕು, ಕಲಿಬೇಕು ಹೇಳಿ ಉದ್ದೇಶದಿಂದ ಮಾಡಿದಂಥ ಆ ಸಾಧನೆ ಇವತ್ತು ನಮಗೆ ಗುರುತಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದರೆ ನೋಡಿ, ಎಲ್ಲ ಕಾಲೇಜ್ಗಳಲ್ಲಿಯೂ ಕೂಡ ಈಗ ಮುಸ್ಲಿಂ ಹೆಣ್ಮಕ್ಳು ತುಂಬ ಕಲಿತಾ ಇದ್ದಾರೆ. ಇದು ನಮ್ಮ ಜಮಿಯತುಲ್ ಫಲಾಹದ ಕೊಡುಗೆ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಆರ್ಥಿಕವಾಗಿ ಹಿಂದುಳಿದ ಪಿಯು ಪದವಿ, ಸ್ನಾತಕೋತ್ತರ ಪದವಿ, ಮೆಕ್ಯಾನಿಕ್ ಡಿಪ್ಲೊಮಾ ಕಲಿಯುವ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ 42 ವಿದ್ಯಾರ್ಥಿಗಳಿಗೆ ಒಟ್ಟು 3,80,000 ರೂಪಾಯಿ ಮೊತ್ತದ ವಿದ್ಯಾರ್ಥಿ ವೇತನವನ್ನು ವಿತರಿಸಲಾಯಿತು. ಆರ್ಥಿಕವಾಗಿ ಹಿಂದುಳಿದ ಪ್ಯಾರಾಮೆಡಿಕಲ್ ಕಲಿಯುವ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ವಿದ್ಯಾರ್ಥಿಗಳ ಕಲಿಕೆಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಆರಂಭಿಸಲಾದ JF career care ಫಂಡ್ಗೆ ಚಾಲನೆ ನೀಡಲಾಯಿತು. ಅದರಂತೆ 40 ವಿದ್ಯಾರ್ಥಿಗಳಿಗೆ 10 ಲಕ್ಷ ರೂಪಾಯಿ ಮೊತ್ತದ ಪ್ರೋತ್ಸಾಹ ಧನವನ್ನು ಹಸ್ತಾಂತರಿಸಲಾಯಿತು. ಅಬ್ದುಲ್ ಖಾದರ್ ಕಿರಾತ್ ಪಠಿಸಿದರು. ನಜೀರ್ ಅಹಮದ್ ವಂದಿಸಿದರು. ಜೊತೆ ಕಾರ್ಯದರ್ಶಿ ಮೊಹಮ್ಮದ್ ಹನೀಫ್ ಕಾರ್ಯಕ್ರಮ ನಿರೂಪಿಸಿದರು.